Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಿಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವಾಗ ಮಧ್ಯಾಹ್ನಕ್ಕೆ ಒಂದು ರೆಸಿಪಿ ಮಾಡ್ತೇನೆ. ಅದರ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತು ತೊಂಡೆಕಾಯಿ ಹಾಗೂ ಬಟಾಣಿ ಹಾಕಿ ನಾನು ಒಂದು ಸಾರು ಮಾಡ್ತೇನೆ. ಅದರ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ ಇವಾಗ ಈ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ಫ್ರೆಂಡ್ಸ್, ಯಾರು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗೆಯೇ ಇಲ್ಲಿ ತೊಂಡೆಕಾಯಿ ಇದೆ ನೋಡಿ, ಇದು ನಮ್ಮ ಮನೆಯಲ್ಲಾದ ತೊಂಡೆಕಾಯಿ. ಹೀಗೆ ನಾನು ಬಟಾಣಿಯನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ಇದು ಬೇಯ್ತಾ ಬಂದಾಗ ನಾನು ತೊಂಡೆಕಾಯಿಯನ್ನು ಕಟ್ ಮಾಡಿ ಹಾಕ್ತೇನೆ. ನೋಡಿ, ಇಲ್ಲಿ ಬಟಾಣಿಯನ್ನು ನಾನು ನೆನೆ ಹಾಕಿದ್ದೆ, ಇವಾಗ ಚೆನ್ನಾಗಿ ನೆಂದಿದೆ. ಮೊದಲಿಗೆ ನಾನು ಬಟಾಣಿಯನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ನೋಡಿ, ಇವಾಗ ನೆನೆಸಿದಂತಹ ಬಟಾಣಿಯನ್ನು ಒಂದು ಪಾತ್ರೆಯಲ್ಲಿ ಹಾಕ್ತೇನೆ. ಹಾಗೆಯೇ ಇದು ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ತೇನೆ. ಸ್ವಲ್ಪ ಜಾಸ್ತಿನೇ ನೀರು ಬೇಕಾಗ್ತದೆ. ಕುಕ್ಕರಲ್ಲಾದರೆ ಎರಡು ವಿಜಿಲ್ ತೆಗೆದ್ರೆ ಬೇಯ್ತದೆ. ನಾನಿವಾಗ ಹೀಗೇ ಒಲೆಯಲ್ಲಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಹಾಗಾಗಿ ಸ್ವಲ್ಪ ನೀರನ್ನು ಜಾಸ್ತಿ ತಗೊಂಡಿದ್ದೇನೆ. ಇವಾಗ ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಹಾಕಿ ಇದನ್ನು ಬೇಯಿಸ್ತೇನೆ. ನೋಡಿ, ಇವಾಗ ನಾನು ಬೇಯಿಸ್ಲಿಕ್ಕಿಟ್ಟೆ. ಬಟಾಣಿಯನ್ನು ನಾನು ಬೇಯಿಸ್ಲಿಕ್ಕಿಟ್ಟೆ. ಅದು ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಅಷ್ಟರೊಳಗೆ ನಾನು ಮಸಾಲವನ್ನು ಗ್ರೈಂಡ್ ಮಾಡಿ ರೆಡಿ ಮಾಡ್ತೇನೆ. ಆಮೇಲೆ ತೊಂಡೆಕಾಯಿಯನ್ನು ಕಟ್ ಮಾಡ್ತೇನೆ. ಯಾಕೆಂದರೆ ಬಟಾಣಿ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದಲ್ವ, ಹಾಗಾಗಿ ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಿ ಆದಮೇಲೆ ತೊಂಡೆಕಾಯಿಯನ್ನು ಕಟ್ ಮಾಡ್ತೇನೆ. ನೋಡಿ, ಇಲ್ಲಿ ಬಟಾಣಿ ಹಾಗೂ ತೊಂಡೆಕಾಯಿ ಹಾಕಿ ಸಾರು ಮಾಡಲಿಕ್ಕೆ ನಾನಿಲ್ಲಿ ಐದು ಒಣಮೆಣಸು ತೊಗೊಂಡಿದ್ದೇನೆ. ಒಣಮೆಣಸು ಜಾಸ್ತಿ ಬೇಡ, ಹಾಗೆ ಖಾರ ಆಗೋದು ಬೇಡ ಅಂತೇಳಿ ಐದೇ ತೊಗೊಂಡಿದ್ದೇನೆ. ಒಂದು ತೆಂಗಿನಕಾಯಿ ಅರ್ಧ ಭಾಗವನ್ನು ತುರಿದು ತೊಗೊಂಡಿದ್ದೇನೆ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಸಿನ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಟೀ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ನೀರುಳ್ಳಿ ಹಾಗೂ ಸ್ವಲ್ಪ ಹುಣಸೆಹಣ್ಣು ಇಷ್ಟನ್ನು ತೊಗೊಂಡಿದ್ದೇನೆ. ಇವಾಗ ಇಷ್ಟನ್ನು ನಾನು ಬೇಗನೆ ಗ್ರೈಂಡ್ ಮಾಡ್ತೇನೆ. ಇವಾಗ ನೋಡಿ, ಮಸಾಲೆ ರೆಡಿ ಆಯಿತು. ಇನ್ನು ತೊಂಡೆಕಾಯಿಯನ್ನು ಕಟ್ ಮಾಡಿ ರೆಡಿ ಮಾಡಿಡ್ತೇನೆ. ಆಮೇಲೆ ಬಟಾಣಿ ಬೆಂದ ಕೂಡಲೇ ಇದನ್ನು ಹಾಕಿ. ನೋಡಿ, ಇವಾಗ ಬಟಾಣಿ ಬೇಯ್ತಾ ಬಂತು. ಇವಾಗ ನಾನು ತೊಂಡೆಕಾಯಿಯನ್ನು ಹಾಕ್ತೇನೆ. ನೋಡಿ, ಬೆಂದಿದೆ. ನೋಡಿ, ಅಷ್ಟು ನೀರಿಟ್ಟಿದೆ, ಇವಾಗ ತುಂಬಾ ಕಡಿಮೆ ಆಗಿದೆ. ತೊಂಡೆಕಾಯಿಯನ್ನು ಕಟ್ ಮಾಡಿ ರೆಡಿ ಮಾಡಿ ತೊಗೊಂಡಿದ್ದೇನೆ. ಅದನ್ನು ಇವಾಗ ಹಾಕ್ತೇನೆ. ನೋಡಿ, ಇವಾಗ ನೀರು ತುಂಬಾ ಕಡಿಮೆ ಇದೆ. ಸ್ವಲ್ಪ ನೀರನ್ನು ಹಾಕ್ತೇನೆ, ಒಂದು ವೇಳೆ ಮತ್ತೆ ಒಣಗಿದರೆ. ಹಾಗಾಗಿ ಇವಾಗಲೇ ಹಾಕಿ ಇದನ್ನು ಬೇಯಿಸ್ತೇನೆ. ಇದು ಇನ್ನೂ ಚೆನ್ನಾಗಿ ಬೇಯಬೇಕು. ಉಪ್ಪು ಹಾಕಬೇಕು ಅಂತಿಲ್ಲ, ಬಟಾಣಿ ಬೇಯುವಾಗ ನಾನು ಉಪ್ಪು ಹಾಕಿದ್ದೆ, ಅದೇ ಸಾಕಾಗ್ತದೆ.
ನೋಡಿ, ಇವಾಗ ತೊಂಡೆಕಾಯಿ ಕೂಡ ಚೆನ್ನಾಗಿ ಬೆಂದಿತ್ತು, ನೀರು ಕೂಡ ಡ್ರೈ ಆಗ್ತಾ ಬಂದಿದೆ. ಇವಾಗ ನಾನು ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ನೋಡಿ, ಇವಾಗ ಮಸಾಲವನ್ನು ಹಾಕಿದೆ. ಜಾಸ್ತಿ ತೆಳು ಮಾಡಲಿಲ್ಲ, ಎಷ್ಟು ದಪ್ಪವಾಗಿ ಇಟ್ಟಿದ್ದೇನೆ. ಇದಕ್ಕೆ ಉಪ್ಪು ಸ್ವಲ್ಪ ಕಡಿಮೆ ಇದೆ, ಹಾಗೆ ಉಪ್ಪನ್ನು ಹಾಕ್ತೇನೆ. ಇದಕ್ಕೆ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಇವಾಗ ಇವಾಗ ಬಟಾಣಿ ಹಾಗೂ ತೊಂಡೆಕಾಯಿ ಸಾರು ರೆಡಿ ಆಯಿತು. ಈಗ ನಾನು ಇದಕ್ಕೆ ಒಗ್ಗರಣೆಯನ್ನು ಹಾಕ್ತೇನೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ ಹಾಗೂ ಕರಿಬೇವನ್ನು ಹಾಕಿದ್ದೇನೆ. ಇವಾಗ ನೋಡಿ, ರುಚಿಯಾದ ಪದಾರ್ಥ ರೆಡಿ ಆಯಿತು. ನೋಡಿ, ನಾನಿಲ್ಲಿ ಹಾಗಲಕಾಯಿಯದ್ದು ಚಟ್ನಿ ಮಾಡಿದ್ದೇನೆ. ತುಂಬಾ ಟೇಸ್ಟಾಗಿ ಬಂದಿದೆ. ಇದರ short video ವನ್ನು ಇವತ್ತು ಅಪ್ಲೋಡ್ ಮಾಡ್ತೇನೆ, ಅಲ್ಲಿ ನೋಡಿ ಇದನ್ನು ಹೇಗೆ ಮಾಡಿದ್ದು ಅಂತೇಳಿ. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಅನ್ನ ಕೂಡ ಆಯಿತು, ಪದಾರ್ಥ ಕೂಡ ಆಯಿತು, ಹಾಗೆಯೇ ಹಾಗಲಕಾಯಿದು ಚಟ್ನಿ ಕೂಡ ಆಯಿತು. ತುಂಬಾ ಸೂಪರಾಗಿ ಬಂದಿದೆ. ಸಂಜೆ ಹೊತ್ತಲ್ಲಿ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ಸಾಯಂಕಾಲದ್ದು ಹಾಲು ಕರೆದೆಲ್ಲ ಆಯಿತು, ಇವಾಗ ಟೀ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ನಾನು ದೋಸೆ ಮಾಡಿದ್ದೆ, ಹಾಗೆ ಹಿಟ್ಟು ಸ್ವಲ್ಪ ಇಟ್ಟಿದ್ದೆ ಇವಾಗ ಸಾಯಂಕಾಲಕ್ಕೆ. ನೋಡಿ, ಸ್ವಲ್ಪ ತುಪ್ಪ ಹಾಗೆ ಇದಕ್ಕೆ ಸಕ್ಕರೆಯನ್ನು ಹಾಕಿದ್ದೇನೆ. ಇವಾಗ ಸಾಯಂಕಾಲದ ಟೀ ರೆಡಿ ಆಯಿತು, ದೋಸೆ ಕೂಡ ಮಾಡಿ ಆಯಿತು. ಇನ್ನು ನಾವು ಟೀ ಕುಡಿತೇವೆ. ನೋಡಿ, ಈ ತುಪ್ಪ ದೋಸೆ ಈ ಥರ ಬಂದಿದೆ, ಸೂಪರಾಗಿದೆ. ನೋಡಿ, ನಿನ್ನೆ ಮಾಡಿದ ಹಪ್ಪಳ ಎರಡು ದಿವಸ ಒಣಗಿಸಿದೆವು, ಚೆನ್ನಾಗಿ ಒಣಗಿತು. ಇನ್ನೂ ಒಣಗಿಸಬೇಕು ಅಂತಿಲ್ಲ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಒಣಗಿದೆ ನೋಡಿ. ಇವಾಗ ನನಗೆ ಫ್ರೈ ಮಾಡಿ ನೋಡಬೇಕು ಇದರ ಟೇಸ್ಟ್ ಹೇಗಾಗಿದೆ ಅಂತೇಳಿ. ಇವಾಗ ಹಪ್ಪಳ ಚೆನ್ನಾಗಿ ಒಣಗಿತ್ತು, ಎರಡು ದಿವಸ ಒಣಗಿಸಿದೆವು. ಹಾಗೆ ಇವಾಗ ನಾನೊಂದು ಫ್ರೈ ಮಾಡಿ ನೋಡ್ತೇನೆ ಹೇಗೆ ಬಂದಿದೆ ಅಂತೇಳಿ ಟೇಸ್ಟ್. ಮೊನ್ನೆ ಅಂಬಡೆ ಫ್ರೈ ಮಾಡಿದ ಎಣ್ಣೆಯಲ್ಲೇ ಇವತ್ತು ಹಪ್ಪಳವನ್ನು ಫ್ರೈ ಮಾಡ್ತೇನೆ. ನೋಡಿ, ಇವಾಗ ಹಪ್ಪಳ ಫ್ರೈ ಮಾಡಿ ಆಯಿತು. ನಾಲ್ಕೈದು ಹಪ್ಪಳ ಫ್ರೈ ಮಾಡಿದೆ.
ತುಂಬಾ ಟೇಸ್ಟ್ ಆಗಿದೆ. ಮರಗೆಣಸಿದ್ದು ಹಪ್ಪಳ ಯಾವಾಗಲೂ ಟೇಸ್ಟ್ ಆಗಿರ್ತದೆ, ಹಾಗೆ ಒಳ್ಳೆಯದಾಗ್ತದೆ. ಒಂದು ತುಂಡು ತೆಂಗಿನಕಾಯಿ ಜೊತೆಗೆ ತಿಂದರೆ ಸೂಪರಾಗಿರ್ತದೆ. ಹಾಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.